ನಮಸ್ಕಾರ ಸ್ನೇಹಿತರೆ, ಭಾರತೀಯ ನೌಕಾಪಡೆಯಲ್ಲಿ aduge sahayaka, ಫೈರ್ ಇಂಜಿನ್ ಡ್ರೈವರ್ ಹಾಗೂ ಇನ್ನಿತರ ವಿವಿಧ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದೆ. ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳ ಅರ್ಜಿಗಳನ್ನು ಸಲ್ಲಿಸಬಹುದು. ಕ್ವಾಲಿಫಿಕೇಷನ್ ಏನು, ಆಯ್ಕೆ ವಿಧಾನ ಎಲ್ಲ ವಿವರಣೆಯೊಂದಿಗೆ ತಿಳಿಸಿಕೊಡುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಹಾಗೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ನೋಡೋಣ. ಸಂಸ್ಥೆಯ ಹೆಸರು Indian Navy. ಟೋಟಲ್ ಪೋಸ್ಟ್ಗಳ ಸಂಖ್ಯೆ 741. ಉದ್ಯೋಗ ಸ್ಥಳ ಆಲ್ ಇಂಡಿಯಾ. ಪೋಸ್ಟ್ ಹೆಸರು Fireman, ಟ್ರೇಡ್ಸ್ಮ್ಯಾನ್ ಮೇಟ್ ಮತ್ತು ಇನ್ನಿತರ ಹುದ್ದೆಗಳು. ಬನ್ನಿ ಸ್ನೇಹಿತರೆ, ಹುದ್ದೆಗಳ ವಿವರಗಳು ನೋಡೋಣ. ಪೋಸ್ಟ್ ಹೆಸರು ಚಾರ್ಜ್ಮನ್, ಮದ್ದುಗುಂಡುಗಳ ಕಾರ್ಯಾಗಾರ, ಪೋಸ್ಟ್ಗಳ ಸಂಖ್ಯೆ 1. ಚಾರ್ಜ್ಮನ್ ಕಾರ್ಖಾನೆ, ಪೋಸ್ಟ್ಗಳ ಸಂಖ್ಯೆ 10. ವ್ಯಾಪಾರಿ ಸಂಗಾತಿ, ಪೋಸ್ಟ್ಗಳ ಸಂಖ್ಯೆ 161. ಕಿಟ್ ನಿಯಂತ್ರಣ ಕೆಲಸಗಾರ, ಪೋಸ್ಟ್ಗಳ ಸಂಖ್ಯೆ 18. aduge sahayaka, ಪೋಸ್ಟ್ಗಳ ಸಂಖ್ಯೆ 9. ಮಲ್ಟಿ ಟಾಸ್ಕಿಂಗ್ ಸ್ಟಾಫ್, ಪೋಸ್ಟ್ಗಳ ಸಂಖ್ಯೆ 16. ಚಾರ್ಜ್ಮನ್ ಮೆಕ್ಯಾನಿಕ್, ಪೋಸ್ಟ್ಗಳ ಸಂಖ್ಯೆ 18. ವೈಜ್ಞಾನಿಕ ಸಹಾಯಕ, ಪೋಸ್ಟ್ಗಳ ಸಂಖ್ಯೆ 4. ಕರಡುಗಾರ, ಪೋಸ್ಟ್ಗಳ ಸಂಖ್ಯೆ 2. ಅಗ್ನಿಶಾಮಕ, ಪೋಸ್ಟ್ಗಳ ಸಂಖ್ಯೆ 444. ಅಗ್ನಿಶಾಮಕ ಇಂಜನ್ ಚಾಲಕ, ಪೋಸ್ಟ್ಗಳ ಸಂಖ್ಯೆ 58. ಮತ್ತು ವಯೋಮಿತಿ ನೋಡುವುದಾದರೆ, ಪೋಸ್ಟ್ ಹೆಸರು ಚಾರ್ಜ್ಮನ್, ಮದ್ದುಗುಂಡುಗಳ ಕಾರ್ಯಾಗಾರ, ಕನಿಷ್ಠ 18, ಗರಿಷ್ಠ 25. ಚಾರ್ಜ್ಮನ್ ಕಾರ್ಖಾನೆ, ಚಾರ್ಜ್ಮನ್ ಮೆಕ್ಯಾನಿಕ್, ವೈಜ್ಞಾನಿಕ ಸಹಾಯಕ ಕನಿಷ್ಠ 18, ಗರಿಷ್ಠ 30. aduge sahayaka, ಮಲ್ಟಿ ಟಾಸ್ಕಿಂಗ್ ಸ್ಟಾಫ್, ಕಿಟ್ ನಿಯಂತ್ರಣ ಕೆಲಸಗಾರ, ವ್ಯಾಪಾರಿ ಸಂಗಾತಿ ಕನಿಷ್ಠ 15, ಗರಿಷ್ಠ 25. ಅಗ್ನಿಶಾಮಕ ಮತ್ತು ಅಗ್ನಿಶಾಮಕ ಇಂಜನ್ ಚಾಲಕಗೆ ಕನಿಷ್ಠ 18, ಗರಿಷ್ಠ 27. ವಯೋಮಿತಿ ಸಡಿಲಿಕೆ ನೋಡುವುದಾದರೆ, OBC ಅಭ್ಯರ್ಥಿಗಳು 3 ವರ್ಷಗಳು, SC ST ಅಭ್ಯರ್ಥಿಗಳು 5 ವರ್ಷಗಳು, PWD ಸಾಮಾನ್ಯ ಅಭ್ಯರ್ಥಿಗಳು 10 ವರ್ಷಗಳು, PWBD OBC ಅಭ್ಯರ್ಥಿಗಳು 13 ವರ್ಷಗಳು, PWBD SC/ST ಅಭ್ಯರ್ಥಿಗಳು 15 ವರ್ಷಗಳು. ವಿದ್ಯಾರ್ಥಿ ಕ್ವಾಲಿಫಿಕೇಷನ್: ಪೋಸ್ಟ್ ಹೆಸರು ಚಾರ್ಜ್ಮನ್, ಅರ್ಹತೆ ಡಿಪ್ಲೊಮಾ BSc. Post ಹೆಸರು ಚಾರ್ಜ್ಮನ್ ಕಾರ್ಖಾನೆ, ಡಿಪ್ಲೊಮಾ BSc. ವ್ಯಾಪಾರಿ ಸಂಗಾತಿ, ಕಿಟ್ ನಿಯಂತ್ರಣ ಕೆಲಸಗಾರ, aduge sahayaka, ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ 10ನೇ ತರಗತಿ. ಚಾರ್ಜ್ಮನ್ ಮೆಕ್ಯಾನಿಕ್ ಡಿಪ್ಲೊಮಾ, ವೈಜ್ಞಾನಿಕ ಸಹಾಯಕ BSc, ಕರಡುಗಾರ ನಿರ್ಮಾಣ 10ನೇ ತರಗತಿ, ಅಗ್ನಿಶಾಮಕ ಮತ್ತು ಅಗ್ನಿಶಾಮಕ ಇಂಜನ್ ಚಾಲಕ 12ನೇ ತರಗತಿ. ಅರ್ಜಿ ಶುಲ್ಕ: SC ST, ಮಾಜಿ ಸೈನಿಕರು, PWBD, ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ಇನ್ನಿತರ ಎಲ್ಲ ಅಭ್ಯರ್ಥಿಗಳಿಗೆ ರು 295 ರು. ಪಾವತಿ ವಿಧಾನ ಆನ್ಲೈನ್. ಹಾಗೂ ಆಯ್ಕೆ ವಿಧಾನ ನೋಡುವುದಾದರೆ, ಲಿಖಿತ ಪರೀಕ್ಷೆ, ದೈಹಿಕ ಪರೀಕ್ಷೆ Fireman ಮತ್ತು ಫೈರ್ ಇಂಜಿನ್ ಡ್ರೈವರ್ಗಳಿಗೆ ಮಾತ್ರ.
ಡಾಕ್ಯುಮೆಂಟ್ ಪರಿಶೀಲನೆ, ವೈದ್ಯಕೀಯ ಪರೀಕ್ಷೆ ಹಾಗೂ ಸಂದರ್ಶನ. ಪ್ರಮುಖ ದಿನಾಂಕಗಳು ನೋಡುವುದಾದರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 20-7-2024. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 2 ಆಗಸ್ಟ್ 2024. ಮತ್ತು ಈ ಲಿಂಕ್ ಮೂಲಕ ನೀವು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬಹುದು. ಈ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರುತ್ತೇನೆ. ಸ್ನೇಹಿತರೆ, ಇನ್ನೂ ಹೆಚ್ಚು ಹೆಚ್ಚು ಉದ್ಯೋಗದ ಮಾಹಿತಿ ನಾವು ನಿಮಗೆ ತಿಳಿಸುತ್ತಾ ಹೋಗುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.